ಹಲೋ ಫ್ರೆಂಡ್ಸ್, ನಮಸ್ಕಾರ. ಟಾಪ್ ಕ್ರಿಕೆಟ್ ಅಪ್ಡೇಟ್ಸ್ಗೆ ಸ್ವಾಗತ. ಸೊ ಈ ಸಲ I P ಎಲ್ನಲ್ಲಿ ರಿಷಬ್ ಪಂತ್ ಅವರು ಡೆಲ್ಲಿ ಕ್ಯಾಪಿಟಲ್ಸ್ಗೆ ಕ್ಯಾಪ್ಟನ್ ಆಗಿ ಕಮ್ಬ್ಯಾಕ್ ಮಾಡ್ತಾ ಇದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಇಷ್ಟು ದಿನ ಬರ್ತಾ ಇತ್ತು ಅವರು ಏನೋ ಸೂಪರ್ ಸಬ್ ಆಗಿರ್ತಾರೆ, ಇದಾಗಿ ಕ್ಯಾಪ್ಟನ್ ಆಗೋಕ್ಕಾಗಲ್ಲ ಅವರು, ಮತ್ತೆ ಫುಲ್ ಟೈಮ್ ಕೀಪಿಂಗ್ ಮಾಡೋಕ್ಕಾಗಲ್ಲ, ಅಷ್ಟೇ ಬ್ಯಾಟ್ಸ್ಮನ್ ಜಸ್ಟ್ ಆಡ್ಬೋದು ಅಷ್ಟೇ, ಅವರು ಫೀಲ್ಡಿಂಗ್ ಮಾಡೋಕ್ಕಾಗಲ್ಲ, ಈ ಥರ ಎಲ್ಲ ಅಪ್ಡೇಟ್ ಬರ್ತಾ ಇತ್ತು. ಸೊ ಈಗ ಕ್ಯಾಪ್ಟನ್ ಆಗಿ ಬರ್ತಾ ಇದ್ದಾರೆ, ಜೊತೆಗೆ ಕೀಪಿಂಗ್ ಮಾಡಲ್ಲ ಅಂತ ಒಂದಿದೆ, ಕ್ಯಾಪ್ಟನ್ ಆಗಿ ಬರ್ತಾ ಇದ್ದಾರೆ ಅಷ್ಟೇ. ಆಸ್ ಎ ಬ್ಯಾಟ್ಸ್ಮನ್ ಕ್ಯಾಪ್ಟನ್ ಆಗಿ ಈ ವರ್ಷ I P L ಆಡ್ತಾ ಇದ್ದಾರಂತೆ. ಸೊ ಇದೊಂದು ದೊಡ್ಡ ಬೂಸ್ಟು. ಬಟ್ ಇಲ್ಲಿ ಏನು ಪರ್ಫಾರ್ಮ್ ಮಾಡೋಕ್ಕಾಗುತ್ತೆ ಅಂತ ಗೊತ್ತಿಲ್ಲ. ಅವರು ಆಸ್ ಎ ಕೀಪರ್ ಆಗಿ ಪರ್ಫಾರ್ಮ್ ಮಾಡಲಿಲ್ಲ ಅಂದರೆ ಅವರು ಟೀಮ್ ಇಂಡಿಯಾಗೆ ಸದ್ಯಕ್ಕೆ ಬರೋದು ತುಂಬ ಕಷ್ಟ ಆಗುತ್ತೆ. ಬಟ್ ಒಂದು ಏನದು ಆನ್ ಫೀಲ್ಡ್ ಎಕ್ಸ್ಪೀರಿಯನ್ಸ್ ಅಂತೂ ಸಿಗುತ್ತೆ, ವಾಪಸ್ ಟೀಮ್ ಇಂಡಿಯಾಗೆ ಬರೋಕೆ ಒಂದು ಆನ್ ಫೀಲ್ಡ್ ಎಕ್ಸ್ಪೀರಿಯನ್ಸ್ ಅಂತೂ ತೊಗೋಬೋದು ಅವರು ಅಂತ ಅನ್ಸುತ್ತೆ. ಮುಂದಿನ ಅಪ್ಡೇಟಲ್ಲಿ ಈ ಸರಿ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಆಸ್ಟ್ರೇಲಿಯಾದಲ್ಲಿ ನಡೀತದೆ, ಐದು ಟೆಸ್ಟ್ ಮ್ಯಾಚ್ಗಳದು. ಸೊ ಅದರದ್ದು ಟೆಂಟೇಟಿವ್ ಯಾವುದು ವೆನ್ಯೂನಲ್ಲಿ ನಡೆಯುತ್ತೆ ಅಂತ ಬಂದಿದೆ. ಸೊ ಅಲ್ಲಿ ಮಾಮೂಲಿ ಗೊತ್ತು, ಮೊದಲನೇ ಟೆಸ್ಟೇ ಪರ್ತಲ್ಲಿ ಅಂತ ಪ್ಲಾನ್ ಮಾಡಿದ್ದಾರೆ, ಆಮೇಲೆ ಅಡಿಲೇಡಲ್ಲಿ, ಆಮೇಲೆ ಬ್ರಿಸ್ಬೇನಲ್ಲಿ, ಆಮೇಲೆ ಮೆಲ್ಬೋರ್ನಲ್ಲಿ, ಆಮೇಲೆ ಸಿಡ್ನಿನ ಸಿಡ್ನಿನಲ್ಲಿ ಈ ಥರ ಮಾಡಿದ್ದಾರೆ. ಸೊ ಸೇಮ್ ಟು ಸೇಮ್ ಅದೇ ಪೊಸಿಷನಲ್ಲಿ ಯಾವಾಗಲೂ ಆಡ್ಸೋದು. ಸೊ ಸದ್ಯಕ್ಕೆ ಇದನ್ನು ಔಟ್ ಮಾಡಿದ್ದಾರೆ ಈ ಮ್ಯಾಟ್ರನ್ನ. ಸೊ ನೋಡೋಣ ಹೆಂಗಿರುತ್ತೆ ಅಂತ. ಯಾಕಂದರೆ ಇಂಡಿಯಾದಲ್ಲಿ ಒಂದು ಟೆಸ್ಟ್ ಅವ್ರು ಗೆದ್ಕೊಂಡು ಹೋದ್ರು. ಸೊ ನಾವು ತ್ರೀ ಒನ್ನಿಂದ ಗೆದ್ಕೊಂಡ್ವಿ ಟೆಸ್ಟ್ ಸೀರೀಸ್ನ. ಇನ್ನು ಆಸ್ಟ್ರೇಲಿಯಾದಲ್ಲಿ ಈ ಸಲಿಯಿಂದ ಸ್ವಲ್ಪ ತುಂಬ ಟಫ್ ಇರ್ತದೆ, ಜೊತೆಗೆ ಒಳ್ಳೊಳ್ಳೆ ಪ್ಲೇಯರ್ಸ್ನ ಕರ್ಕೊಂಡು ಹೋಗಬೇಕಾಗುತ್ತೆ ಟೀಮ್ ಇಂಡಿಯಾ. ಯಾಕಂದರೆ ಇಲ್ಲಿ ಸ್ಪಿನ್ನಿಗೆ ಚೆನ್ನಾಗಿ ಆಡೋರು ಇರ್ತಾರೆ, ಅಲ್ಲಿ ಹೋದರೆ ಬೌನ್ಸಿಗೆ ಆಡಬೇಕಾಗುತ್ತೆ. ಸೊ ಅಷ್ಟರೊಳಗೆ ಇನ್ ಟೀಮ್ ಇಂಡಿಯಾ ಸೊ ತುಂಬ ಸ್ಟ್ರಾಂಗ್ ಟೀಮ್ ಆಗಿ ಬೆಳಿಬೇಕು ಮತ್ತೆ ಆಸ್ಟ್ರೇಲಿಯಾದಲ್ಲಿ ಹೋಗಿ ಈ ಸರಿಯಿಂದ ಟೆಸ್ಟ್ ಸೀರೀಸ್ ಗೆಲ್ಲಬೇಕು ಅಂತ. ಯಾಕಂದರೆ ಆಸ್ಟ್ರೇಲಿಯಾ ತುಂಬ ಒಳ್ಳೆ ಮ್ಯಾಚ್, ಒಳ್ಳೆ ಒಳ್ಳೆ ಟೀಮ್ ಆಗಿಬಿಟ್ಟಿದ್ದಾರೆ ಈಗ ಟೆಸ್ಟಲ್ಲಿ. ಸೊ ಈ ಸಲ ಸೋಲ್ಸೋದು ಅವ್ರಿಗೆ ತುಂಬ ಕಷ್ಟ ಆಗುತ್ತೆ ಅವ್ರನ್ನ. ಮುಂದಿನ ಅಪ್ಡೇಟ್ನಲ್ಲಿ ಮೊಹಮ್ಮದ್ ಶಮಿ ಅವರು ರೂಲ್ಡ್ ಔಟ್ ಆಗ್ಬಿಟ್ಟಿದ್ದಾರೆ I P ಎಲ್ಲಿಂದ. ಪಾಪ ಈ ವ್ಯಕ್ತಿ I P ಎಲ್ನ ಒಂದು ಕಳ್ಕೊತಾರೆ ಅಂತಂದರೆ ಬೇಜಾರಾಗುತ್ತೆ. ಯಾಕಂದರೆ I P L ಎಲ್ಲರಿಗೂ ಬೇಕೇ ಬೇಕು, ತುಂಬ ಇಂಪಾರ್ಟೆಂಟು. ಮನಿ ಏನೋ ಮನಿನೇ ತುಂಬ ಇಂಪಾರ್ಟೆಂಟ್ ಈಗ. ಯಾಕಂದರೆ ಅವರು ದೇಶಕ್ಕೋಸ್ಕರ ಆಡಿರ್ತಾರೆ, ಅದಕ್ಕೋಸ್ಕರ ಇವ್ರಿಗೆ ಸಪೋರ್ಟ್ ಮಾಡ್ತೀವಿ ನಾವು. ಸುಮ್ಮನೆ ಯಾರೋ ಬರೀ I P L ಆಡ್ಕೊಂಡು ಕೂತಿರೋರಿಗೆ, ಟಿ ನ್ಯಾಷನಲ್ ಡ್ಯೂಟಿ ಮಾಡ್ತಿದ್ದವ್ರಿಗೆ ನಾವು ಅಷ್ಟು ಅವ್ರ ಕಂಡ್ರೆ ನಮ್ಗೆ ಅಷ್ಟಕ್ಕಷ್ಟೇ ಇಷ್ಟ ಆಗೋದಿಲ್ಲ. ಬಟ್ ಈತ ವರ್ಲ್ಡ್ ಓ ಡಿ I world ಕಪ್ನ injury ಇಟ್ಕೊಂಡು ಆಡಿ ಆ ಇಂಜುರಿನ ಹೆಚ್ಚಿಗೆ ಮಾಡ್ಕೊಬಿಟ್ಟಿದ್ದಾರೆ. ಈಗ ಇಂಜುರಿ ವಾಸಿನೇ ಆಗ್ತಾಯಿಲ್ಲ. ಈಗ already South Africa series miss ಆಯಿತು, ಈಗ ಇಂಗ್ಲೆಂಡ್ ಟೆಸ್ಟ್ ಸೀರೀಸ್ ಮಿಸ್ ಆಯಿತು, ಮತ್ತು Afghanistan T twenty series miss ಆಯಿತು. ಈಗ ಟೋಟಲಿ ಅವರು ವರ್ಲ್ಡ್ ಕಪ್ಗೂ ಕೂಡ ಬರಬೇಕಾಗುತ್ತೆ. T twenty world cup selection ಆಗಬೇಕು ಅಂತ ಅವ್ರಿಗೂ ಆಸೆ ಇದೆ. I P L ಆಡಿದರೆ ಅದ್ರ ಪರ್ಫಾರ್ಮೆನ್ಸ್ ಮೇಲೆ T twenty world cup select ಮಾಡ್ತಾಯಿದ್ರು. ಈಗ I P L I P L ಇಂದನೇ ruled out ಆಗ್ಬಿಟ್ಟಿದ್ದಾರೆ, ಆ್ಯಂಕಲ್ ಇಂಜುರಿ ಇದೆಯಂತೆ. ಸೊ ಇವರು ತುಂಬ ರಿಕವರಿ ಆಗೋದು ತುಂಬ ಟೈಮ್ ತಗೋತಾರೆ. ಸೊ ಈ ಈ ಸರಿ ವರ್ಲ್ಡ್ ಕಪ್ಗೆ ಶಮಿ ಅವೈಲಬಿಲಿಟಿ ಇರೋದು ತುಂಬ ಕಷ್ಟ ಇದೆ. ಟೀಮ್ ಇಂಡಿಯಾದಲ್ಲಿ ತೊಂದರೆ ಇಲ್ಲ, ಟ್ಯಾಲೆಂಟ್ಗಳಿಗೆ ಏನು ಬರ ಇಲ್ಲ, ಓ ಇವರೆಲ್ಲರೂ ಇನ್ನೊಬ್ರು ಇರ್ತಾರೆ. ಆದರೂ ಕೂಡ ಶಮಿಗಿರೋ ಎಕ್ಸ್ಪೀರಿಯನ್ಸ್ಗೆ ಅವರು ಯಾವ ರೀತಿ ಬೋಲ್ಡ್ ಮಾಡ್ತಾಯಿದ್ರು, ಯಾವ ರೀತಿ ಅವರು ಲೆಗ್ ಬಿಫೋರ್ ಮಾಡ್ತಾಯಿದ್ರು ಅಂತ ನಿಮಗೆ ಗೊತ್ತು. ಭಯಂಕರ ಪ್ಲೇಯರು. ಇದೊಂದು ಬೇಜಾರಾಗುತ್ತೆ ಅವರು ರೂಲ್ಡ್ ಔಟ್ ಆಗಿರೋದು I P ಎಲ್ಲಿಂದ. ಮುಂದಿನ ಅಪ್ಡೇಟ್ನಲ್ಲಿ ಯಾರು ಇಶಾನ್ ಕಿಶನ್ಗೆ ಆಗಲಿ ಶ್ರೇಯಸ್ ಅಯ್ಯರ್ಗೆ ಆಗಲಿ ರಣಜಿ ಆಡಿ ಅಂತ ಬಿ ಸಿ ಸಿ ಐಯಿಂದ ಮೆಸೇಜಸ್ ಬರ್ತಾ ಇತ್ತು. ಈ ಹೆಡ್ ಕೋಚ್ ಕೂಡ ಹೇಳಿದ್ರು, ಅವರೆಲ್ಲ ರಣಜಿನಲ್ಲಿ ಪರ್ಫಾರ್ಮ್ ಮಾಡಿದ್ರೆ ಮಾತ್ರ ಅವ್ರು ಮತ್ತೆ ಟೀಮ್ ಇಂಡಿಯಾ ಕಮ್ ಬ್ಯಾಕ್ ಮಾಡೋಕ್ಕಾಗೋದು ಅಂತ. ಈಗ ಇಬ್ಬರು ಕೂಡ ಡ್ರಾಪ್ ಆಗಿದ್ದಾರೆ ಟೀಮಿಂದ. ಬಟ್ ಇಬ್ಬರು ಕೂಡ ಅವೈಲಬಿಲಿಟಿ ಇದ್ದರೂ ಕೂಡ ಇವರು ರಣಜಿ ಆಡ್ತಾ ಇಲ್ಲ, ಡೊಮೆಸ್ಟಿಕ್ ಕ್ರಿಕೆಟ್ ಆಡ್ತಾ ಇಲ್ಲ, I P ಎಲ್ಗೆ ಪ್ರಿಪೇರ್ ಆಗ್ತಾ ಕೂತಿದ್ದಾರೆ. ರೀಲ್ಸ್ಗಳು ಮಾಡ್ಕೊಂಡು ಫೋಟೋಸ್ ತೊಗೊಳ್ಳೋದು, ಟ್ರೈನಿಂಗ್ ಸೆಷನ್ದೆಲ್ಲ ಫೋಟೋ ತೊಗೊಂಡು ಏನು ಇನ್ಸ್ಟಾಗ್ರಾಮಲ್ಲಿ ಹಾಕೊಳ್ಳೋದು, ಏನು ಜನಗಳಿಗೆಲ್ಲ ಅನ್ಸ್ಬೇಕು ವರ್ಕೌಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇರಬೇಕು. ನ್ಯಾಷನಲ್ ಡ್ಯೂಟಿ ಮಾಡೋಕ್ಕಲ್ಲ ಅದು. ಹಾರ್ದಿಕ್ ಪಾಂಡ್ಯ ದಿನ ಬೆಳಗಾದರೆ ಬರ್ತಾ ಇದೆ, ವ್ಯಾಯಾಮ ಮಾಡೋದು, ಪ್ರಾಕ್ಟೀಸ್ ಮಾಡ್ತಾ ಇರೋದು. ಈಗ ಇಶಾನ್ ಕಿಶನ್ ಬರೋಕ್ಕೆ ಶುರುವಾಗಿದೆ. ಈಗ ನಾಳೆ ಶ್ರೇಯಸ್ ಅಯ್ಯರ್ದು ವಿಡಿಯೋ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇವರೆಲ್ಲ ಜಸ್ಟ್ ಏನು ಜನಗಳಿಗೆ ಮಂಕ್ ಮಾಡ್ತಾರೆ ಅಷ್ಟೇ. ನಾವು ನಾವು ಪ್ರಾಕ್ಟೀಸ್ ಮಾಡ್ತಾ ಇದೀವಿ ಅಂತ. ನ್ಯಾಷನಲ್ ಡ್ಯೂಟಿಗಲ್ಲ ಅದು, ಜಸ್ಟ್ I P ಎಲ್ಗೋಸ್ಕರ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಜೊತೆಗೆ ಅವರು ಫಿಟ್ ಇದ್ದಾರೆ, ಫಿಟ್ ಇಲ್ಲ ಅಂತ ಹೇಳ್ಕೊಂಡ್ಬಿಟ್ಟಿದ್ದಾರೆ ಶ್ರೇಯಸ್ ಅಯ್ಯರ್ ಅವರು. ಈಗ ರಣಜಿ ಆಡೋಕ್ಕೆ ನನಗೆ ನಾನು ಫಿಟ್ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಆದರೆ ಎನ್ ಸಿ ಎದವ್ರನ್ನ ಫಿಟ್ ಅಂತ ಘೋಷಿಸ್ಬಿಟ್ಟು ಮೆಸೇಜ್ ಕೊಟ್ಟಿದ್ದಾರೆ ಬಿ ಸಿ ಸಿ ಅವ್ರಿಗೆ, ಅವ್ರು ಫಿಟ್ ಆಗಿದ್ದಾರೆ, ಅವ್ರಿಗೆ ಯಾವುದೇ ಇಂಜುರಿ ಇಲ್ಲ ಅಂತ. ಆದರೆ I P Shreyas Iyer ನನಗೆ ಬ್ಯಾಕ್ ಸ್ಪಾಸಮ್ ಇದೆ ಅಂತ ಹೇಳ್ಬಿಟ್ಟು ಫೋ ಒಂದು ರಣಜಿ ಟ್ರೋಫಿ ಮ್ಯಾಚಿಂದ ತಪ್ಪಿಸ್ಕೊಂಡಿದ್ದಾರೆ ಈಗ. ಸೊ ಇದು ತುಂಬ ದೊಡ್ಡ ಡ್ರಾಬ್ಯಾಕ್ ಆಗುತ್ತೆ ಇವ್ರ ಕೆರಿಯರ್ಗೆ, ಶ್ರೇಯಸ್ ಅಯ್ಯರ್ಗಾಗಲಿ ಇಶಾನ್ ಕಿಶನ್ಗಾಗಲಿ. ಸದ್ಯಕ್ಕೆ ಹಾರ್ದಿಕ್ ಪಾಂಡ್ಯಗೆ ಏನು ತೊಂದರೆ ಇಲ್ಲ, ಯಾಕಂದರೆ ಅವರು ಟಿ ಟ್ವೆಂಟಿ ಕ್ಯಾಪ್ಟನ್ ಆಗಿದ್ದರು, I P ಎಲ್ನಲ್ಲೂ ಕೂಡ ಈಗ ಮುಂಬೈ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಕೊಟ್ಟು ತಗೊಂಡವ್ರೆ. ಸೊ ಅವರು ಅವ್ರಿಗೆ ಅಷ್ಟು ತೊಂದರೆ ಇಲ್ಲ, ಅವ್ರಿಗೂ ಬಂದರೂ ಬರುತ್ತೆ ಒಂದಲ್ಲ ಒಂದಿನ ಬ್ಯಾಟ್ ಟೈಮ್ ತುಂಬ ಕಷ್ಟ ಆಗ್ಬಿಡ್ತದೆ ಅವತ್ತೊಂದು ದಿನ. ಆದಷ್ಟು ಎಥಿಕ್ಸ್ ನಿಯತ್ತಾಗಿದ್ದರೆ ಸಚಿನ್ ತೆಂಡೂಲ್ಕರ್ ಥರ, ವಿರಾಟ್ ಕೊಹ್ಲಿ ಥರ ಭಾಳ ಬದುಕ್ಬೋದು ಜಾಸ್ತಿ ವರ್ಷ. ಈ ಥರ ಎಲ್ಲ ನ್ಯಾಷನಲ್ ಡ್ಯೂಟಿಗೆ ಕಳ್ಳಾಟ ಮಾಡಿದ್ರೆ ತುಂಬ ಕಷ್ಟ ಅವರು ಬದುಕು ಉಳಿಯೋದು ಅಂದರೆ ಈ ಕ್ರಿಕೆಟ್ನಲ್ಲಿ. ಜೊತೆಗೆ ಅವ್ರನ್ನ ಸೆಂಟ್ರಲ್ ಕಾಂಟ್ರಾಕ್ಟಿಂದನೂ ತೆಗೆದುಬಿಡ್ತಾರೆ ಅಂತಲೂ ಒಂದು ರೂಮರ್ಸ್ ಓಡಾಡ್ತಾ ಇದೆ ಇಶಾನ್ ಕಿಶನ್ ಮತ್ತು ಶ್ರೇಯಸ್ ಅಯ್ಯರ್ನ. ಸೆಂಟ್ರಲ್ ಕಾಂಟ್ರಾಕ್ಟಿಂದ ತೆಗೆದ್ರೆ ಫಿಫ್ಟೀನ್ ಮೆನ್ ಸ್ಕ್ವಾಡಲ್ಲಿ ಸೆಲೆಕ್ಷನ್ ಆಗೋದೇ ಡೌಟ್ ಆಗ್ಬಿಡ್ತದೆ, ಎಲ್ಲ ಸೀರೀಸ್ಗೂ ತೊಂದರೆ ಆಗ್ಬಿಡ್ತದೆ, ಅವ್ರಿಗೆ ಸೆಲೆಕ್ಷನ್ನೇ ಆಗಲ್ಲ ಅವರು. ಯಾಕಂದರೆ ಅವರು ರಣಜಿ ಡೊಮೆಸ್ಟಿಕ್ ಆಡಲ್ಲ ಅಂದರೆ ಅವರು ಸೆಲೆಕ್ಷನ್ಗೆ ಬರೋದೇ, ಸೆಲೆಕ್ಷನ್ ಕ್ರೈಟೀರಿಯಾಗೆ ಬರೋದಿಲ್ಲ. I P ಎಲ್ಲಿಂದ ಅಂತೂ ಸೆಲೆಕ್ಷನ್ ಮಾಡಲ್ಲ. ಜೊತೆಗೆ ಈ ಸರಿ I P L ಆಡಬೇಕು ಅಂದರೆ ಮುಂದಿನ ವರ್ಷದಿಂದ ಒಂದು ನಾಲ್ಕೈದು ರಣಜಿ ಮ್ಯಾಚ್ಗಳು ಆಡಬೇಕು ಅಂತಲೂ ಒಂದು ಡೊಮೆಸ್ಟಿಕ್ ಆಡಬೇಕು ಅಂತಲೂ ರೂಲ್ಸ್ ತರೋ ಚಾನ್ಸಸ್ ಇದೆ ಬಿ ಸಿ ಸಿ ಐನವರು. ಅದರಿಂದ ತುಂಬ ಕಷ್ಟ ಆಗುತ್ತೆ ಅವರೆಲ್ಲರಿಗೂ. ಸೆಂಟ್ರಲ್ ಕಾಂಟ್ರಾಕ್ಟಿಂದ ಆಚೆ ಹೋದ್ರಂತೂ ಹೋಯ್ತು ಇವ್ರ ಸಂಬಳ ಹೋಯ್ತು ಅಂತ ಮೇಯ್ನ್ ಸೆಂಟ್ರಲ್ ಕಾಂಟ್ರಾಕ್ಟಿಂದಾನೇ ಹೋದ್ರೆ ಹೋದರೆ ಅದೊಂದು ಅವಮಾನ ಅಂತಲೇ ಹೇಳ್ಬೋದು ಇಂಥ ಪ್ಲೇಯರ್ಸ್ಗಳಿಗೆ. ಕೆರಿಯರ್ ಇನ್ನೂ ತುಂಬ ಯಂಗ್ಸ್ಟರ್ಸು ಬೆಳಿಬೇಕಾಗಿ ಆದವರು, ಸೊ ಅವರವರ ಆ್ಯಟಿಟ್ಯೂಡಿಂದ ಅವ್ರು ಹಾಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಟಾಪ್ ಕ್ರಿಕೆಟ್ ಅಪ್ಡೇಟ್ಸು. ಈ ಎಲ್ಲ ಅಪ್ಡೇಟ್ಗಳ ಮೇಲೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.